4 ಕ್ಷೇತ್ರಗಳನ್ನು ಕುರಿತಾಗಿ DK Shivakumar ಮತ್ತೆ ಮತ್ತೆ ಮಾತಾಡ್ತಾನೆ ಇರ್ತಾರೆ. 4 ಕ್ಷೇತ್ರಗಳ ಮೇಲೆ DCM DK Shivakumar ಅವರ ಕಣ್ಣಿದ್ದಂತೆ ಕಾಣಿಸ್ತಾ ಇದೆ. 4 ಕ್ಷೇತ್ರಗಳನ್ನು ಗೆದ್ದೇ ಗೆಲ್ತೀವಿ ಅಂತ KPCC ಅಧ್ಯಕ್ಷ ಮಾತನಾಡ್ತಾ ಇದ್ದಾರೆ. ಮಂಡ್ಯ, ಹಾಸನ, ಬೆಂಗಳೂರು ಗ್ರಾಮಾಂತರ, ಕೋಲಾರವನ್ನು ಟಾರ್ಗೆಟ್ ಮಾಡಿಕೊಂಡಿದ್ದಾರೆ DK Shivakumar ಅವರು. ಮಂಡ್ಯ ಗೊತ್ತೇ ಇದೆ, ಕುಮಾರಸ್ವಾಮಿ ಅವರು ಕಂಟೆಸ್ಟ್ ಮಾಡ್ತಾ ಇದ್ದಾರೆ JDSನ ಅಭ್ಯರ್ಥಿಯಾಗಿ, ಮೈತ್ರಿ ಪಕ್ಷದ ಅಭ್ಯರ್ಥಿಯಾಗಿ. ಹಾಸನ ಪ್ರಜ್ವಲ್ ರೇವಣ್ಣ, ಮೈತ್ರಿ ಅಭ್ಯರ್ಥಿ ಪ್ರಜ್ವಲ್ ರೇವಣ್ಣ. ಬೆಂಗಳೂರು ಗ್ರಾಮಾಂತರದಲ್ಲಿ ಖುದ್ದು DK Shivakumar ಅವರ ಸಹೋದರ DK Suresh contest ಮಾಡ್ತಾ ಇದ್ದಾರೆ. kolara ಕೂಡ, ಕೋಲಾರವನ್ನು ಕೂಡ ನಾವು ಯಾವುದೇ ಕಾರಣಕ್ಕೂ ಬಿಡಲ್ಲ ಅಂತೇಳಿ ಟಾರ್ಗೆಟ್ ಮಾಡ್ಕೊಂಡಿದ್ದಾರೆ. ಅಂದರೆ ಎಲ್ಲೆಲ್ಲಿ ತುಂಬ JDSನೊಂದಿಗೆ ತುಂಬ ಇವರ ಒಂದು ಟಫ್ ಫೈಟ್ ಇದೆಯೋ ಅಂತ ಎಲ್ಲ ಕಡೆಗಳಲ್ಲಿಯೂ ಕೂಡ ನಾವೇ ಗೆಲ್ತೀವಿ ಅನ್ನೋ ಒಂದು ಮಾತನ್ನು DK Shivakumar ಹೇಳ್ತಾ ಇದ್ದಾರೆ. ಹೋದ ಕಡೆಯಲ್ಲೆಲ್ಲ 4 ಕ್ಷೇತ್ರಗಳ ಬಗ್ಗೆನೇ ಸ್ಟೇಟ್ಮೆಂಟನ್ನು ಕೊಡ್ತಾ ಇದ್ದಾರೆ DK Shivakumar ಅವರು. ಸವಾಲಿನ ಕ್ಷೇತ್ರಗಳಲ್ಲಿ ಸುಲಭವಾಗಿ ಗೆದ್ದೇ ಗೆಲ್ತೀವಿ ಅಂತ ಇವ್ರು ಹೇಳ್ತಾ ಇರೋದು ಯಾಕೆ? ಅಸೆಂಬ್ಲಿ ಚುನಾವಣೆಯಲ್ಲಿಯೂ ಕೂಡ 3 ಕ್ಷೇತ್ರವನ್ನು ಟಾರ್ಗೆಟ್ ಮಾಡಿ ಮಾತನಾಡಿದರು DK Shivakumar ಅವರು. ಬೇರೆ ಕಡೆನೂ ಗೆಲ್ತೀವಿ ಅಂತ ಹೇಳ್ತಾ ಇದ್ರು, ಆದರೆ 3 ಕ್ಷೇತ್ರಗಳ ಬಗ್ಗೆ ಒಂಥರ ಜಿದ್ದಿನಿಂದ ಈ ಕ್ಷೇತ್ರ ಅಂತೂ ಬಿಡಲ್ಲ ಅಂತ ಮಾತಾಡ್ತಾ ಇದ್ರು. ಅದರಲ್ಲಿ ಚಿಕ್ಕಬಳ್ಳಾಪುರ ಇತ್ತು, ಚಿಕ್ಕಮಗಳೂರು ಇತ್ತು, ಸಿಟಿ ರವಿ ಸೋತರು. ಶಿರಸಿ ಕ್ಷೇತ್ರವನ್ನು ಕೂಡ ಟಾರ್ಗೆಟ್ ಮಾಡ್ಕೊಂಡಿದ್ರು. ಚಿಕ್ಕಬಳ್ಳಾಪುರ ಸುಧಾಕರ್ ಗೊತ್ತೇ ಇದೆ, ಅದನ್ನು ಟಾರ್ಗೆಟ್ ಮಾಡ್ಕೊಂಡಿದ್ರು DK Shivakumar ಅವರು. ಗೆದ್ದೇ ಗೆಲ್ತೀವಿ ಅಂತ 3 ಕ್ಷೇತ್ರಗಳಲ್ಲಿಯೂ ಕೂಡ ಹೇಳಿದಂತೆಯೇ ಕಾಂಗ್ರೆಸ್ನ ಅಭ್ಯರ್ಥಿಗಳು ಗೆದ್ದಿದ್ರು. ಈಗ ಅದೇ ರೀತಿಯ ಸ್ಟ್ರಾಟಜಿಯನ್ನು ಮಾಡ್ತಾ ಇದ್ದಾರಾ DK Shivakumar ಅವರು ಅಂತ ಪ್ರಶ್ನೆ ಇದೆ ಇಲ್ಲಿ. ಅದೇನೋ ಮತ್ತೆ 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 ಈ ಕ್ಷೇತ್ರಗಳನ್ನು ಪ್ರಸ್ತಾಪ ಮಾಡ್ತಾನೆ ಇದ್ದಾರೆ DK Shivakumar ಅವರು. ಏನು ಸ್ಟ್ರಾಟಜಿ ಇದೆಯೋ ಗೊತ್ತಿಲ್ಲ. ಡೀಟೇಲ್ಸ್ ಕೊಡಲಿಕ್ಕೆ ಶಿವಕುಮಾರ್ ಜೋಹಳ್ಳಿ ಇದ್ದಾರೆ. ಶಿವಕುಮಾರ್ ಜೋಹಳ್ಳಿ, DK Shivakumar ಅವರ ಸ್ಟ್ರಾಟಜಿ ಏನು ಈ ವಿಚಾರದಲ್ಲಿ ಅಂತ?
ರಮಾಕಾಂತ್, ಈಗ ಲೋಕಸಭಾ ಚುನಾವಣೆ ಪ್ರಚಾರ ಜೋರಾಗಿ ನಡೀತಾ ಇದೆ. ಪ್ರಚಾರದ ಸಂದರ್ಭದಲ್ಲಿ ಹೋದ ಕಡೆಗಳಲ್ಲೆಲ್ಲ DK Shivakumar 4 ಕ್ಷೇತ್ರಗಳನ್ನ ನಾವು ಈ ಬಾರಿ ಗೆಲ್ತೇವೆ, 4 ಕ್ಷೇತ್ರಗಳಲ್ಲಿ ಈ ಬಾರಿ ನಮ್ಮ ಅಭ್ಯರ್ಥಿಗಳು ಗೆಲ್ತಾರೆ ಅಂತೇಳಿ ಬಹಳ ಸ್ಪಷ್ಟವಾಗಿ ಹೇಳ್ತಾ ಇದ್ದಾರೆ. ಯಾಕಂದ್ರೆ ಈ ರಾಜ್ಯದಲ್ಲಿ 28 ಲೋಕಸಭಾ ಕ್ಷೇತ್ರಗಳಿದೆ. 28 ಲೋಕಸಭಾ ಕ್ಷೇತ್ರಗಳಿಗೂ ಕೂಡ ಕಾಂಗ್ರೆಸ್ ಅಭ್ಯರ್ಥಿಗಳನ್ನ ಕಣಕ್ಕಿಳಿಸಿದೆ. ಆದ್ರೆ ಕೇವಲ 4 ಕ್ಷೇತ್ರಗಳ ಕಡೆ ಮಾತ್ರ DK Shivakumar ಅವರು ಗಮನವನ್ನ ಕೊಟ್ಟಂತೆ ಕಾಣಿಸ್ತಾ ಇದೆ. ಯಾಕಂದ್ರೆ ಈ 4 ಕ್ಷೇತ್ರಗಳು ಹಾಸನ, ಬೆಂಗಳೂರು ಗ್ರಾಮಾಂತರ, kolara ಹಾಗೆ ಮಂಡ್ಯ ಲೋಕಸಭಾ ಕ್ಷೇತ್ರಗಳು ಸಾಕಷ್ಟು ಟಫ್ ಆಗಿದೆ ಈಗ. ಯಾಕಂದ್ರೆ ಆ ಕ್ಷೇತ್ರಗಳಲ್ಲಿ ಯಾರು ಗೆಲ್ತಾರೆ ಅನ್ನುವಂಥದ್ದನ್ನ ಹೇಳೋದಕ್ಕೆ ಸಾಧ್ಯ ಇಲ್ಲ. ಸೊ ಅಂತಹ ಕ್ಷೇತ್ರಗಳಲ್ಲೂ ಕೂಡ ನಾವು ಗೆಲ್ತೇವೆ ಅನ್ನುವಂತ ಸ್ಪಷ್ಟತೆಯನ್ನ DK Shivakumar ಅವರು ಕೊಡ್ತಾ ಇದ್ದಾರೆ. DK Shivakumar ಅವರು ಯಾವ ಆಧಾರದ ಮೇಲೆ ಅವರು ನಾವು 4 ಕ್ಷೇತ್ರಗಳನ್ನ ಗೆದ್ದೇ ಗೆಲ್ತೇವೆ ಅಂತೇಳಿ ಹೇಳ್ತಾ ಇದ್ದಾರೆ ಅನ್ನುವಂಥದ್ದನ್ನು ಕೂಡ ನಾವಿಲ್ಲಿ ಗಮನಿಸಬೇಕಾಗತ್ತೆ. ಯಾಕಂದ್ರೆ ಸಾಕಷ್ಟು ಕುತೂಹಲ ಇದೆ ಆ 4 ಕ್ಷೇತ್ರಗಳ ಬಗ್ಗೆ. ಯಾಕಂದ್ರೆ ಹಿಂದೆ ವಿಧಾನಸಭಾ ಚುನಾವಣೆ ಸಂದರ್ಭದಲ್ಲೂ ಕೂಡ DK Shivakumar ಅವರು 3 ಕ್ಷೇತ್ರಗಳನ್ನ ಟಾರ್ಗೆಟ್ ಮಾಡಿದ್ರು.
ಒಂದು ಚಿಕ್ಕಬಳ್ಳಾಪುರ, ಮತ್ತೊಂದು ಚಿಕ್ಕಮಗಳೂರು, ಹಾಗೆ ಶಿರಸಿ, ಸಿದ್ದಾಪುರ. 3 ಕ್ಷೇತ್ರಗಳಲ್ಲಿ ನಿಮ್ಮನ್ನ ಸೋಲಿಸ್ತೇವೆ ಅನ್ನುವಂತ ಒಂದು ಮಾತನ್ನ ಅವರು ಪದೇ ಪದೇ ಹೇಳ್ತಾ ಇದ್ರು. ಅಂದ್ರೆ ಈ ಕಡೆ ಸುಧಾಕರ್ ಅವರನ್ನ ಸೋಲಿಸ್ತೇವೆ, ಸಿಟಿ ರವಿ ಅವರನ್ನು ಸೋಲಿಸ್ತೇವೆ, ಹಾಗೆ ವಿಶ್ವೇಶ್ವರ ಹೆಗಡೆ ಕಾಗೇರಿ ಅವರನ್ನು ಕೂಡ ಸೋಲಿಸ್ತೇವೆ ಅನ್ನುವಂತ ಒಂದು ಮಾತನ್ನ ಹೇಳ್ತಾ ಇದ್ರು. ಅದೇ ರೀತಿಯಾಗಿ ಅಸೆಂಬ್ಲಿ ಚುನಾವಣೆಯಲ್ಲಿ 3 ಕ್ಷೇತ್ರಗಳಲ್ಲಿ ಅವರನ್ನ ಸೋಲ್ಸಿದ್ರು. ಸೊ ಯಾಕೆಂದ್ರೆ ಅಲ್ಲಿ ಬೇರೆ ಬೇರೆ ರಣತಂತ್ರಗಳನ್ನ ಮಾಡಿದ್ರು, ಬೇರೆ ಬೇರೆ ಲೆಕ್ಕಾಚಾರಗಳನ್ನ ಇಟ್ಕೊಂಡು ಚುನಾವಣೆಯನ್ನ ಅಲ್ಲಿ ಫೇಸ್ ಮಾಡಿದ್ರು. ಚಿಕ್ಕಮಗಳೂರಿನಲ್ಲಿ ಸಿಟಿ ರವಿ ಅವರ ಜೊತೆ ಚುನಾವಣಾ ಕೆಲಸವನ್ನ ಯಾರು ಮಾಡ್ತಾ ಇದ್ರು ಅಂದ್ರೆ, ಸಿಟಿ ರವಿ ಅವರ ಚುನಾವಣೆ ನಡೆಯುವಂತ ಸಂದರ್ಭದಲ್ಲಿ ಯಾರು ಅವರ ಪರವಾಗಿ ಕೆಲಸವನ್ನ ಮಾಡ್ತಾ ಇದ್ರು ಅವರನ್ನೇ ಹೈಜಾಕ್ ಮಾಡ್ಕೊಂಡು ಬಂದು ಅವ್ರಿಗೆ ಟಿಕೆಟ್ ಅನ್ನ ಕೊಡ್ತಾರೆ. ಚಿಕ್ಕಬಳ್ಳಾಪುರದಲ್ಲಿ ಪ್ರದೀಪ್ ಈಶ್ವರ್ ಯಾರಿಗೆ ಗೊತ್ತಿರ್ಲಿಲ್ಲ, ಪ್ರದೀಪ್ ಈಶ್ವರ್ ಯಾರು ಅನ್ನುವಂಥದ್ದು ಕೂಡ ಯಾರಿಗೂ ಗೊತ್ತಿರ್ಲಿಲ್ಲ. ಅಂತಹ ವ್ಯಕ್ತಿಯನ್ನ, ಯುವಕನನ್ನ ಕರೆತಂದು DK Shivakumar ಅವರು ಟಿಕೆಟ್ ಅನ್ನ ಕೊಡ್ತಾರೆ. ಕೇವಲ 15 ದಿನದ ಒಳಗೆ ಆ ವ್ಯಕ್ತಿಯ ಇಡೀ ಚಿತ್ರಣವನ್ನ, ಚಿಕ್ಕಬಳ್ಳಾಪುರದ ಚಿತ್ರಣವನ್ನ ಬದಲು ಮಾಡ್ತಾರೆ. ಸೊ ಅಲ್ಲಿ ಆ ಪ್ರದೀಪ್ ಈಶ್ವರ್ ಗೆದ್ದು ಬರ್ತಾರೆ. ಕಾಗೇರಿ ಅವರ ಕ್ಷೇತ್ರದಲ್ಲೂ ಕೂಡ ಹಾಗೆ ಆಗತ್ತೆ. ಸೊ ಹಾಗಾಗಿ 3 ಕ್ಷೇತ್ರಗಳನ್ನ ಟಾರ್ಗೆಟ್ ಮಾಡ್ಕೊಂಡಿದ್ರು, 3 ಕ್ಷೇತ್ರಗಳಲ್ಲೂ ಕೂಡ ಅವರನ್ನ ಸೋಲಿಸ್ತೇವೆ ಅಂತ ಹೇಳಿ ಹೇಳ್ಕೊಳ್ತಾ ಇದ್ರು, ಹಾಗೆ ಸೋಲ್ತಿದ್ರು. ಆದ್ರೆ ಈಗ ಪ್ರಸ್ತುತ ಲೋಕಸಭಾ ಚುನಾವಣೆಯಲ್ಲಿ 4 ಕ್ಷೇತ್ರಗಳನ್ನ ಯಾವ ರೀತಿಯಾಗಿ ಸೋಲಿಸ್ತಾರೆ ಅನ್ನುವಂಥದ್ದಿದೆ. ಯಾಕೆಂದ್ರೆ 4 ಕ್ಷೇತ್ರಗಳಲ್ಲೂ ಕೂಡ ಈಗ ಬಹಳಷ್ಟು ಟಫ್ ಆಗಿದೆ.
Okay
Congress ಅಭ್ಯರ್ಥಿಗಳಲ್ಲಿ ಸುಲಭವಾಗಿ ಗೆಲ್ಲೋದು ಕಷ್ಟ ಅನ್ನುವಂತ ಚರ್ಚೆ ಇರುವಾಗ ಇವರು ಯಾವ ರೀತಿಯಾದಂತಹ ಸ್ಟ್ರಾಟಜಿಯನ್ನ ಅಲ್ಲಿ ಮಾಡ್ತಾರೆ, ರಣತಂತ್ರಗಳನ್ನ ಮಾಡ್ತಾರೆ ಅನ್ನುವಂತ ಕುತೂಹಲಗಳು ಕೂಡ ಎಲ್ಲರಲ್ಲೂ ಕೂಡ ಇದೆ. ಈಗಾಗಲೇ ಆ 4 ಕ್ಷೇತ್ರಗಳಲ್ಲೂ ಕೂಡ ತಳಮಟ್ಟದಲ್ಲಿ ಯಾರು ಬೇರೆ ಬೇರೆ ಪಕ್ಷಗಳಲ್ಲಿ ಸಕ್ರಿಯವಾಗಿ ಇರುವಂತಹ ಕಾರ್ಯಕರ್ತರಿಂದ ಹಿಡಿದು ಅಲ್ಲಿರುವಂತಹ ಸ್ಥಳೀಯ ಮುಖಂಡರುಗಳನ್ನು ಕೂಡ ಪಕ್ಷಕ್ಕೆ ಸೇರ್ಪಡೆ ಮಾಡಿಕೊಳ್ಳುವಂತ ಪ್ರಯತ್ನವನ್ನ ಈಗ ಹೋದಾಗ, ಪ್ರಚಾರಕ್ಕೆ ಹೋದಂತ ಸಂದರ್ಭದಲ್ಲಿ DK Shivakumar ಅವರು ಮಾಡ್ತಾ ಇದ್ದಾರೆ. ಅಂದ್ರೆ ಯಾರು ಪ್ರಬಲರಿದ್ದಾರೆ, JDS ಅಥವಾ ಬಿಜೆಪಿಯಲ್ಲಿ ಯಾರು ಪ್ರಬಲ ಕಾರ್ಯಕರ್ತರಿದ್ದಾರೆ, ಅವರು 50 ಓಟುಗಳನ್ನ ಕನಿಷ್ಠ ಹಾಕಿಸ್ತಾರೆ. ಅಂತಹ ವ್ಯಕ್ತಿಯನ್ನು ಕೂಡ ಗುರುತಿಸಿ ಅವರನ್ನ ಕಾಂಗ್ರೆಸ್ ಕಡೆ ಸೆಳೆಯುವಂತ ಒಂದು ಪ್ರಯತ್ನವನ್ನ DK Shivakumar ಅವರು ಮಾಡ್ತಾ ಇದ್ದಾರೆ. ಯಾಕೆಂದ್ರೆ 50 ಓಟುಗಳು ಕೂಡ ನಮ್ಗೆ ಇಂಪಾರ್ಟೆಂಟ್ ಆಗತ್ತೆ. ಆ 50 ಆ ವ್ಯಕ್ತಿಯನ್ನ ನಾವು ಇಟ್ಕೊಂಡ್ರೆ ಅವರಿಂದ ನಮ್ಗೆ 50 ಮತಗಳು ಬರುತ್ತೆ. ಅಂದ್ರೆ ಅಂತಹ ವ್ಯಕ್ತಿಗಳನ್ನ ನಾವು ಪಕ್ಷಕ್ಕೆ ಸೇರ್ಪಡೆ ಮಾಡ್ಕೊಳ್ಳೋದ್ರಿಂದ ಚುನಾವಣೆಯಲ್ಲಿ ಅದರ ಲಾಭ ಆಗುತ್ತೆ ಅನ್ನುವಂತ ಲೆಕ್ಕಾಚಾರ ಇದರ ಹಿಂದೆ ಇದೆ. ಜೊತೆಗೆ ಮುಖಂಡರುಗಳನ್ನು ಕೂಡ ಅಲ್ಲಿ ಬಿಜೆಪಿ ಮತ್ತೆ JDS ನಲ್ಲಿರುವಂತಹ ಸ್ಟ್ರಾಂಗ್ ಆಗಿರುವಂತಹ ಮುಖಂಡರುಗಳು ಅಂತವರನ್ನು ಕೂಡ ಸ್ಥಳೀಯ ಮಟ್ಟದಲ್ಲಿ ಸೇರ್ಪಡೆ ಮಾಡಿಕೊಳ್ಳುವಂತ ಒಂದು ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. 4 ಕ್ಷೇತ್ರಗಳಲ್ಲಿ ನಾವು ಗೆಲ್ಲೇಬೇಕು ಅನ್ನುವಂತ ನಿಟ್ಟಿನಲ್ಲಿ ಸಾಕಷ್ಟು ರಣತಂತ್ರಗಳನ್ನ DK Shivakumar ಅವರು ಮಾಡ್ತಾ ಇದ್ದಾರೆ. ರಮಾಕಾಂತ್.
okay, thank you Shivakumar Johalli.